ಎಲ್ಲರಿಗೂ ಕೂಡ ಅಂದ್ರೆ ಒಂದು I A S ಮಾಡ್ತೀವಿ ಅಂತಂದ್ರೆ ಆ ಊರಿಗೆ, ಆ ಗ್ರಾಮಕ್ಕೆ, ಆ ರಾಜ್ಯಕ್ಕೂ ಕೂಡ ಹೆಮ್ಮೆ ಅಂತ ಹೇಳ್ಬೋದು. ಯಾಕಂದ್ರೆ ಒಬ್ಬ ಮನೆಯಲ್ಲಿ, ಅದ್ರಲ್ಲೂ ಕೂಡ ನಮ್ಮ ಮನೆಯಲ್ಲಿ ಯಾರಾದ್ರೂ ಒಬ್ರು I A S ಮಾಡಿದ್ರೆ ನಾವು ಇಡೀ ಊರ್ ತುಂಬಾ ಹೇಳ್ಕೊಂಡು ತಿರ್ಗಾಡ್ತೀವಿ, ಅಪ್ಪ ನಮ್ಮ ಮನೆಯಿಂದ ಒಬ್ರು I A S ಆಗಿದ್ದಾರೆ, I P S officer ಆಗಿದ್ದಾರೆ ಅಂತ ಅದೊಂದು ಹೆಮ್ಮೆ ಅಲ್ವಾ? ಆದ್ರೆ ಈ ಊರವರು ಪ್ರತಿಯೊಬ್ರು ಮನೇಲೂ ಹೆಮ್ಮೆ ಪಡ್ಬೇಕು. ಯಾಕೆ ಅಂತೀರಾ? ಇದೊಂದು ಪುಟ್ಟ ಹಳ್ಳಿ, ನಾಲ್ಕು ಸಾವಿರ ಜನ ಅಷ್ಟೇ ಇರುವಂತಹ ಒಂದು ಹಳ್ಳಿಯಲ್ಲಿ ಎಪ್ಪತ್ತೈದು ಮನೆಗಳಿದೆ. ಈ ಎಪ್ಪತ್ತೈದು ಮನೆಗಳಲ್ಲಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಕನಿಷ್ಠ ಒಬ್ಬರಾದ್ರೂ ಸರ್ಕಾರಿ ನೌಕರರಿದ್ದಾರೆ ಅಂದ್ರೆ ನೀವು ನಂಬಲೇಬೇಕು. ಅದ್ರಲ್ಲೂ ಇನ್ನೂ ತುಂಬಾ ದೊಡ್ಡ ವಿಶೇಷ ಏನ್ ಗೊತ್ತಾ? ಈ ಊರಿನಿಂದಲೇ ನಲವತ್ತ ಏಳು ಜನ ಇಲ್ಲಿವರೆಗೂ I A S I P S ಅಧಿಕಾರಿಗಳು ನಮ್ಮ ಒಂದು ದೇಶದಲ್ಲಿ ಮೂಲೆ ಮೂಲೆಯಲ್ಲೂ ಕೂಡ ಸೇವೆ ಸಲ್ಲಿಸ್ತಾ ಇರುವಂತಹದ್ದು. ಇದಿರೋದು ಉತ್ತರ ಪ್ರದೇಶದ ಜೌನ್ಪುರದ ಒಂದು ಚಿಕ್ಕ ಹಳ್ಳಿ, ಅಂದ್ರೆ ಮಾಧವಪಟ್ಟಿ ಅನ್ನುವಂತಹ ಒಂದು ಗ್ರಾಮವನ್ನ ಯು ಪಿ ಎಸ್ ಸಿ ಗ್ರಾಮ ಅಂತಲೇ ಕರೀತಾರೆ ಜನ. ಯಾಕಂತಂದ್ರೆ ಅಲ್ಲಿರುವಂತಹ ಎಪ್ಪತ್ತೈದು ಮನೆಯಲ್ಲಿ ಏನು ಕನಿಷ್ಠ ಒಬ್ಬರ ಮನೆಯಲ್ಲಾದ್ರೂ ಕೂಡ ಸರ್ಕಾರಿ ಉನ್ನತ ನೌ ಹುದ್ದೆಯಲ್ಲಿರುವಂತಹ ನೌಕರರಿದ್ದಾರೆ ಅಂತ ಹೇಳ್ತಾರೆ. ಅಂದ್ರೆ ಆ ಊರಿನಲ್ಲಿ ಆ ಏನು ವಿದ್ಯಾಭ್ಯಾಸದ ಮಹತ್ವ ಇರ್ಬೋದು, ಅಥವಾ ಸರ್ಕಾರಿ ನೌಕರಿಯ ಒಂದು ಆಸೆ, ಆ ಗುರಿಯನ್ನ ತಲುಪೋದಿಕ್ಕೆ ಅವ್ರು ಹಾಕುವಂತಹ ಶ್ರಮ, ಅವರಿಗೆ ಈ ಹಿಂದೆ ಆಲ್ರೆಡಿ ಆಫೀಸರ್ಸ್ ಆಗಿ ಹೋಗಿರುವಂತಹವರು ನೀಡಿರುವಂತಹ ಸ್ಫೂರ್ತಿ, ಇವೆಲ್ಲವೂ ಕೂಡ ಕೌಂಟ್ ಆಗತ್ತೆ. ಇದಿರುವಂತಹದ್ದು ಉತ್ತರ ಪ್ರದೇಶದಲ್ಲಿ ಒಂದು ಚಿಕ್ಕ ಹಳ್ಳಿ. ಸೊ ಈ ಚಿಕ್ಕ ಹಳ್ಳಿಯಲ್ಲಿ ಇಲ್ಲಿವರೆಗೂ ನಲವತ್ತ ಏಳು ಜನ ನಮ್ಮ ದೇಶಕ್ಕೆ ಸೇವೆಯನ್ನ ಮಾಡ್ತಿರುವಂತಹದ್ದು U P S C exam ನ ಬರೆದ್ಬಿಟ್ಟು. ಈಗ ಏನು ಯು ಪಿ ಎಸ್ ಸಿ ಇರ್ಬೋದು ಅಥವಾ I P S ಏನು I P S ಇರ್ಬೋದು ಮತ್ತೆ I A S ಎಕ್ಸಾಮ್ಸ್ಗೆ ಹೇಗೆ ಹಾಗಾದ್ರೆ ತಯಾರಿ ಮಾಡ್ಕೊಳ್ತಾರೆ, ಅಷ್ಟು ಜನ ಒಂದೇ ಊರಿಂದ ಹೇಗೆ ಸಾಧ್ಯ ಅಂತಾನು ನೀವು ಕೇಳ್ಬೋದು. ಇಲ್ಲಿನ ಮಕ್ಕಳು ಏನು ಅಂತಂದ್ರೆ ವಿದ್ಯಾಭ್ಯಾಸವನ್ನ ಪ್ರೌಢಶಾಲೆ ಮುಗಿತಾ ಇದ್ದಂತೆ ಅವರು ಯು ಪಿ ಎಸ್ ಸಿ ಎಕ್ಸಾಮ್ಗೆ ಆಲ್ರೆಡಿ ಆಗ್ಲಿಂದಾನೇ ಕೋಚಿಂಗು ತಯಾರಿ ಅಂತ ಶುರು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅಲ್ಲಿಂದ ಅವ್ರು ಒಂದು ಟಾರ್ಗೆಟ್ ಇಟ್ಕೋತಾರೆ, ನಾನು ಇದೇ ರೀತಿನೇ ಆ, ಏನು ಒಂದು ಸಾಧನೆಯನ್ನ ಮಾಡ್ಬೇಕು, ಅಥವಾ ನಾನು ಯಾವುದೇ ಕಾರಣಕ್ಕೂ ಒಂದು I P S ಆಗ್ಬೇಕು ಅಥವಾ ಇಲ್ಲ I A S ಆಗ್ಲೇಬೇಕು ಅನ್ನುವಂತಹ ಒಂದು ಗುರಿಯನ್ನ ಏನ್ ಇಟ್ಕೊಂಡಿರ್ತಾರೆ. ಆ ಮೂಲಕ ಅವರು ಆ ತಮ್ಮ ಒಂದು ಶ್ರದ್ಧೆಯನ್ನ ಒಂದು ಕೇಂದ್ರೀಕರಿಸ್ತಾರೆ. ಜೊತೆಗೆ ಎಲ್ಲ ಒಂದು ಒಂದು ಗುರಿಯನ್ನ ಇಟ್ಕೊಂಡು ಮುನ್ನಡೀತಾರೆ. ಈ ಹಿಂದೆ ಅವರಿಗೆ ಸಾಕಷ್ಟು ಜನ ಸ್ಫೂರ್ತಿ ಆಗಿದ್ದಾರೆ. ಹಾಗಾದ್ರೆ ಈ ಯಶೋಗಾಥೆ ಶುರುವಾಗಿದ್ದು ಎಲ್ಲಿಂದ ಅಂತ ನೀವು ಕೇಳ್ಬೋದು. ಸೊ ಈ ಯಶೋಗಾಥೆ ಸ್ಟಾರ್ಟ್ ಆಗಿದ್ದು ಸಾವಿರದ ಒಂಬೈನೂರ ಐವತ್ತ ಎರಡು ಸಾವಿರದ ಒಂಬೈನೂರ ಐವತ್ತ ಎರಡರಲ್ಲಿ ಮೊಟ್ಟ ಮೊದಲ ಬಾರಿಗೆ ಪ್ರಕಾಶ್ ಸಿಂಗ್ ಅನ್ನುವಂಥವ್ರು ಇಡೀ ಊರಿನಲ್ಲಿ ಮೊದಲನೇ I P S ಏನು I A S officer ಆಗಿ ಹೊರಹೊಮ್ತಾರೆ. U P S C exam ಅಲ್ಲಿ ರ್ಯಾಂಕ್ ಅನ್ನ ಪಡೆದು I A S officer ಆಗಿ ಹೊರಹೊಮ್ತಾರೆ. ಅವರಿಂದ ಸ್ಟಾರ್ಟ್ ಆಗುವಂತಹ ಈ ಜರ್ನಿ, ಅವರಿಂದ ಸ್ಫೂರ್ತಿ ಪಡೆದು ವಿನಯ್ ಸಿಂಗ್ ಅನ್ನುವಂಥವ್ರು, ವಿನಯ್ ಕುಮಾರ್ ಸಿಂಗ್ ಅನ್ನುವಂಥವ್ರು ಸಾವಿರದ ಒಂಬೈನೂರ ಐವತ್ತ ಐದರಲ್ಲಿ U P S C exam ಅನ್ನ ಬರೀತಾರೆ, ಪಾಸ್ ಆಗ್ತಾರೆ. ಆನಂತರ I A S officer ಆಗಿ ಈಗ ಸೇವೆಯನ್ನ ಸಲ್ಲಿಸ್ತಾರೆ. ಹೀಗೆ ಅಲ್ಲಿಂದ ಶುರುವಾದಂತಹ ಒಂದು ಜರ್ನಿ ಇವತ್ತಿಗೆ ನಲವತ್ತ ಏಳು ಮಂದಿ ಇಡೀ ಊರಲ್ಲಿ ಈಗ ಏನು I A S I P S officers ಆಗಿರುವಂತಹದ್ದು ಒಂದು ಆ ಇಡೀ ಊರಿಗೆ ಒಂದು ಹೆಮ್ಮೆಯ ವಿಚಾರ. ಜೊತೆಗೆ ನಾವು ಆ ಊರಿನ ಬಗ್ಗೆ ಮಾತನಾಡೋದಾದ್ರೆ ಪಿ ಎಂ ಒ ಆಫೀಸಿಂದ ಹಿಡಿದು ಇಸ್ರೋವರೆಗೂ ಕೂಡ ಸಾಕಷ್ಟು ಜನ ಪ್ರಧಾನಮಂತ್ರಿ ಕಚೇರಿ ಮತ್ತೆ ಏನು ಇಸ್ರೋದಲ್ಲಿ ವಿಜ್ಞಾನಿಗಳು ಕೂಡ ಆಗಿರುವಂತಹದ್ದು. ಈ ರೀತಿ ಉನ್ನತ ಹುದ್ದೆಗಳಲ್ಲಿ ಕೆಲಸವನ್ನ ಮಾಡ್ತಿದ್ದಾರೆ. ಜೊತೆಗೆ ವಿಶ್ವ ಬ್ಯಾಂಕ್ ನಲ್ಲೂ ಕೂಡ ಕೆಲಸ ಮಾಡ್ತಿರುವಂತಹವರು ಕೂಡ ಇದ್ದಾರೆ. ಇನ್ನೂ ಒಂದು ವಿಶೇಷ ಸಂಗತಿ ಏನಂದ್ರೆ, ಒಂದೇ ಕುಟುಂಬದಲ್ಲಿ ಅಣ್ಣ ತಮ್ಮಂದ್ರು ನಾಲ್ಕು ಜನ, ಅದರಲ್ಲಿ ಇಬ್ರು I P S officer ಆದ್ರು, ಇನ್ನಿಬ್ರು I A S officer ಆದ್ರು. ಈ ರೀತಿ ಈ ಊರಿನ ಯಶೋಗಾಥೆ ತುಂಬಾ ಒಂದು ಇಂಟ್ರೆಸ್ಟಿಂಗ್, ಇಂಪ್ರೆಸಿವ್, ಜೊತೆಗೆ ಇನ್ಸ್ಪಿರೇಷನಲ್ ಅಂತಲೇ ಹೇಳ್ಬೋದು. ನೀವೇನ್ ಹೇಳ್ತೀರಾ ಈ ಬಗ್ಗೆ?
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.